ಫಂಕ್ಷನ್ ಆಯಿತು ನೋಡಿ, ಗೃಹ ಪ್ರವೇಶದ್ದು, ಅದರದ್ದು ಟ್ರೆಡಿಷನಲ್ ವಿಡಿಯೋ ಬಂದಿದೆ. ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತೇನು ಗೊತ್ತುಂಟಾ ನಮಗೀಗ ಇದು ಗೆಸ್ಟ್ ರೂಮು ನಮ್ಮ ರೂಮ್ ಆಗಿದೆ ಸದ್ಯಕ್ಕೆ. ಈ ಗೆಸ್ಟ್ ರೂಮಲ್ಲಿ ನಾವಿರೋದು, ಮತ್ತು ಅಮ್ಮನ ರೂಮ್ ಅಮ್ಮನ ರೂಮ್ ಮತ್ತು ಮಕ್ಕಳದಾಗಿದೆ ಅದು. ಏನು ಆಗ್ತಾ ಉಂಟು ಕೆಲಸ, ಅಂದರೆ ಧೂಳು ಉಂಟಲ್ಲ ಬೇರೆ ಕಡೆ, ಹಾಗಾಗಿ ಎರಡು ರೂಮ್ ಮಾತ್ರ ನಾವು ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ ಬೇರೆ ಯೂಸ್ ಮಾಡೋದಂತ ಹೇಳಿ ಅಷ್ಟೇ. ಈಗ ನೆಕ್ಸ್ಟ್ ಇವತ್ತು ಸುಮಾರು ಕೆಲಸ ಉಂಟು. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಈ ವ್ಲಾಗ್ ನಾನು. ಬ್ರೇಕ್ಫಾಸ್ಟಿಗೆ ಈಗ ಏನು ಮಾಡಬೇಕು ನೋಡಬೇಕು, ಅಮ್ಮ ಏನು ಮಾಡ್ತಾ ಇದ್ದಾರೆ. ಹಾಗೂ ಇನ್ನೊಂದೇನೆಂದರೆ ನಮ್ಗೆ ಇನ್ನೊಂದು ಕಡೆ ಕೂಡ ಇವತ್ತು ಹೋಗ್ಲಿಕ್ಕುಂಟು, ಅದು ಕೂಡ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಎಲ್ಲಿ ಏನು ಅಂತ ಹೇಳಿ. ಹಾಗೆ ಇವತ್ತು ಫುಲ್ ಡೇ ಬ್ಯುಸಿ ಇದ್ದೀನಿ, ನಿಮ್ಮ ಜೊತೆ ಇಡೀ ದಿನ ನಾನು ಇವತ್ತು ಇರ್ತೀನಿ. ಹಾಗೂ ಮಮ್ಮಿ ಡ್ಯಾಡಿ ಡ್ಯಾಡಿ ಬರಲಿಲ್ಲ, ಡ್ಯಾಡಿ ನಮಗೆ ಅಲ್ಲಿ ಸಿಗ್ತಾರೆ. ಮಮ್ಮಿ ತಿಮ್ಮಿ ಎಲ್ಲರೂ ಬಂದಿದ್ದಾರೆ, ಹಾಗೆ ಖುಷಿ ನಮಗೆ. ಹಾಗೂ ನಿಮಗೆ ಗೊತ್ತಿರುವ ಹಾಗೆ ನಾನು ಸ್ಕಿನ್ ಕೇರ್ ಬಗ್ಗೆ ತುಂಬ ಕೇರ್ ತಗೊಳ್ತೀನಿ. ಅಂದರೆ ನನ್ನ ಸ್ಕಿನ್ ಬಗ್ಗೆ ನಾನು ಯಾವಾಗಲೂ ಕೇರ್ ತಗೊಳ್ತಾನೆ ಇರ್ತೀನಿ. ಅದರ ಮೇಲೆ ನಾನು ಯಾವುದೇ ರೀತಿಯಲ್ಲಿ ರಿಸ್ಕ್ ತಗೊಳ್ಳೋದಿಲ್ಲ. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ Ayuga Kashmiri saffron face mask. ಏನ್ ಗೊತ್ತುಂಟ, ಇದನ್ನು ನಾನು ಟ್ರೈ ಮಾಡಿ ಇದರ ಎಕ್ಸ್ಪೀರಿಯನ್ಸ್ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇದು ಯಾಕೆ ಒಳ್ಳೇದಂತ ಹೇಳಿ ನಾನು ಹೇಳ್ತೀನಿ. ಇದರಲ್ಲಿದೆ ಕಾಶ್ಮೀರಿ ಸ್ಯಾಫ್ರನ್, ಇದಕ್ಕೆ ರೆಡ್ ಗೋಲ್ಡ್ ಅಂತ ಕೂಡ ಹೇಳಿ ಕರೀತಾರೆ. ಇದರಲ್ಲಿದೆ ಸ್ಕಿನ್ ಬ್ರೈಟಿಂಗ್ ಪ್ರಾಪರ್ಟೀಸ್. ಇಷ್ಟೇ ಅಲ್ಲದೆ ಇದರಲ್ಲಿ ಜಾಸ್ಮಿನ್, ಮುಲ್ತಾನಿ ಮಿಟ್ಟಿ ಹಾಗೂ ವಿಟಮಿನ್ ಇ ಕೂಡ ಇದೆ. ಓಕೆ, ಇವಾಗ ಇದನ್ನು ಓಪನ್ ಮಾಡೋಣ, ಇದರ ಟೆಕ್ಸ್ಚರ್ ನಾನು ತೋರಿಸ್ತೀನಿ ಹಾಗೂ ನಾನು ಅಪ್ಲೈ ಮಾಡ್ತೀನಿ. ಇವಾಗ ಹೇಗಿದೆ ನೋಡೋಣ.
ಓಕೆ, ಇದರ ಟೆಕ್ಸ್ಚರ್ ಇವಾಗ ನೀವು ನೋಡ್ಬೋದು, ತುಂಬ ಸ್ಮೂತ್ ಹಾಗೂ ಕ್ರೀಮಿ ಆಗಿದೆ. ಹಾಗಾಗಿ ನಿಮಗೆ ಅಪ್ಲೈ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ.
ನೋಡಿ, ಇದನ್ನು ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಈಗ ಇದನ್ನು ನಾನು ಅಪ್ಲೈ ಮಾಡ್ತೀನಿ.
ಇವಾಗ ಇದರಲ್ಲಿ ಸ್ವಲ್ಪ ಪೋರ್ಷನನ್ನು ತಗೊಂಡು ಜೆಂಟ್ಲಿ ಮಸಾಜ್ ಮಾಡಿ ಸರ್ಕ್ಯುಲರ್ ಮೋಷನಲ್ಲಿ ನೋಡಿ ಈ ರೀತಿ. ಓಕೆ, ಇದು ಹಚ್ಚುವಾಗಲೇ ನಿಮಗೆ ಫೀಲ್ ಆಗುತ್ತೆ ಎಷ್ಟೊಂದು ಕೂಲ್ ಆಗುತ್ತೆ ಅಂತ ಇಲ್ಲ. ಇದು ಡೀಪ್ ಕ್ಲೆನ್ಸಿಂಗ್ ಮಾಡುತ್ತೆ, ಟ್ಯಾನ್ ರಿಮೂವ್ ಮಾಡುತ್ತೆ ಹಾಗೂ ಈವನ್ ಸ್ಕಿನ್ ಟೋನ್ ಪ್ರಮೋಟ್ ಮಾಡುತ್ತೆ. ಕಾಶ್ಮೀರಿ ಸ್ಯಾಫ್ರನ್ ನಿಮ್ಮದು ಪಿಗ್ಮೆಂಟೇಷನ್ ಹಾಗೂ ಬ್ಲೆಮಿಷಸ್ ತೆಗೆಯುತ್ತದೆ ಹಾಗೂ ಜಾಸ್ಮಿನ್ ನಿಮ್ಮ ಸ್ಕಿನ್ ಸೂದ್ ಮಾಡಿ ಇನ್ಫ್ಲಮೇಷನ್ ಕಮ್ಮಿ ಮಾಡುತ್ತೆ.
ಓಕೆ, ಇವಾಗ ಈ ಪ್ರಾಡಕ್ಟ್ ನನ್ನ ಮುಖದಲ್ಲಿ ಡ್ರೈ ಆಗ್ತಾ ಆಗ್ತಾ ಬರುವಾಗ ನಂಗೆ ಗೊತ್ತಾಗುತ್ತೆ ಇದರ ಮ್ಯಾಜಿಕ್ ಫೀಲ್ ಆಗ್ತಾ ಉಂಟು ನನಗೆ. ಹಾಗೂ ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬ ಇಂಪ್ರೂವ್ ಆಗುತ್ತೆ. ಓಕೆ, ಇವಾಗ ನೀವು ನೋಡ್ಬೋದು ನನ್ನ ಕಾಂಪ್ಲೆಕ್ಷನ್ ಬ್ರೈಟ್ ಆಗಿದೆ ಹಾಗೂ ಪೋರ್ಸ್ ಎಲ್ಲ ಉಂಟು ನೋಡಿ, ಸಣ್ಣ ಸಣ್ಣದು ಕಾಣ್ತಾ ಉಂಟು. ಯಾವುದೇ ಹೋಗದ ಟ್ಯಾನ್ ಕೂಡ ಇದರಲ್ಲಿ ಲೈಟ್ ಆಗುತ್ತೆ, ಯಾಕೆಂದರೆ ಇದರಲ್ಲಿ ಟ್ಯಾನ್ ರಿಮೂವಲ್ ಪ್ರಾಪರ್ಟೀಸ್ ಇದೆ.
ಓಕೆ, ಫೇಸ್ ವಾಶ್ ಎಲ್ಲ ಆಯಿತು. ಇವತ್ತು ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಉಂಟು. ಓಕೆ, ಕೆಲವರು ಕೇಳ್ತಾರೆ ಈ ಒಂದು ಪ್ರಾಡಕ್ಟ್ ಎಲ್ಲರಿಗೂ ಕೂಡ ಸೂಟೇಬಲ್ ಅಂತ ಹೇಳಿ. ಹೌದು, ಎಲ್ಲರಿಗೂ ಕೂಡ ಆಗುತ್ತೆ. ಆಯಿಲಿ ಸ್ಕಿನ್ ಇರಲಿ, ಸೆನ್ಸಿಟಿವ್ ಸ್ಕಿನ್ ಇರಲಿ, ಡ್ರೈ ಸ್ಕಿನ್ ಇರಲಿ, ಎಲ್ಲರಿಗೂ ಕೂಡ ಇದು ಆಗುತ್ತೆ. ಹಾಗಾಗಿ ನಾನು ನಿಮಗೆ ಈ Ayuga Kashmiri saffron face pack ಉಂಟು ನೋಡಿ, ನಿಮ್ಮ ಸ್ಕಿನ್ ಕೇರ್ ಅಲ್ಲಿ ಇರ್ಲಿ ಅಂತ ಹೇಳಿ ರೆಕಮೆಂಡ್ ಮಾಡ್ತೇನೆ. ಹಾಗಾಗಿ ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಹಾಗೂ ನನ್ನ ಕೂಪನ್ ಕೋಡ್ ಕೂಡ ಹಾಕಿರ್ತೀನಿ.
ನಿಮಗೆ ಆಯೋಗ ಡಾಟ್ ಇನ್ನಲ್ಲಿ ಟೆನ್ ಪರ್ಸೆಂಟ್ ಆಫ್ ಸಿಗುತ್ತೆ. ಹಾಗೂ ಇದು ಅಮೆಝಾನ್, ಫ್ಲಿಪ್ಕಾರ್ಟ್, ಮಿಂತ್ರಾ, ನೈಕಾ ಹಾಗೂ Purplle ಕೂಡ ಅವೈಲೇಬಲ್ ಇದೆ.
ಹಾಗಾಗಿ ಯಾರಿಗೆ ವೇಟ್ ಮಾಡ್ತಿದ್ದೀರಾ, ನಿಮ್ಮ ಸ್ಕಿನ್ ಅನ್ನು ಟ್ರಾನ್ಸ್ಫಾರ್ಮ್ ಮಾಡುವ ಎಕ್ಸ್ಪೀರಿಯನ್ಸ್ ಅನ್ನು ಪಡೆಯಿರಿ. ಓಕೆ, ಇವಾಗ ನೆಕ್ಸ್ಟ್ ಏನೆಲ್ಲ ಆಗುತ್ತೆ ನೋಡೋಣ ಬನ್ನಿ.
ಓಕೆ, ನಾವೆಲ್ಲರೂ ಇವತ್ತು ಬಂಟ್ವಾಳ ಕಡೆಗೆ ಪಯಣ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಡ್ಯಾಡಿಯಲ್ಲಿ ಮುಂದ್ಗಡೆ ಸಿಗ್ತಾರೆ ನಮಗೆಂದರೆ ಒಂದು ಕಡೆ ಹೋಗ್ಲಿಕ್ಕುಂಟು. ಹಾಗೆಯೇ ಈಂದುಡಿ ಅಂತ ಹೇಳಿ ನೀವು ಕೇಳಿರ್ಬೋದು. ಏನಂದರೆ ಈಗ ತುಂಬ ಸೆಕೆಗಾಲ ಅಲ್ವಾ, ಸೆಕೆಗಾಲ ಅಂತಲ್ಲ, ಯಾವ ಯಾವುದಕ್ಕೆ ಕೂಡ ಬಾಡಿ ಹೀಟ್ ಆಗಲಿ ಅಥವಾ ಹೊಟ್ಟೆ ನೋವಾಗೋದು, ಅದಕ್ಕೆ ಇದಕ್ಕೆಲ್ಲ ನಾವು ಈ ಸೈಡ್ ಹೆಚ್ಚಾಗಿ ಈಂದುಡಿ ಅಂತ ಒಂದು ಸಿಗುತ್ತೆ. ಅದನ್ನು ಜಸ್ಟ್ ನೀರಲ್ಲೇ ಹಾಕಿ ನಾವು ಕಲಸಿದ್ರೆ ಸಾಕು. ಆ ಉರಿ ಮೂತ್ರ ಅದೆಲ್ಲ ಉಂಟು ನೋಡಿ, ಅದೆಲ್ಲ ನಿಲ್ಲುತ್ತೆ ನಮಗೆ ತಕ್ಷಣ. ಅದರದ್ದು ನಮಗೆ ಇದು ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ. ತುಂಬ ತಂಪದು. ಅದನ್ನೇ ನಾವು ಯೂಸ್, ಅದರಿಂದ ಶೀತ ಅದೆಲ್ಲ ಆಗುದಿಲ್ಲ, ಬಾಡಿ ಮಾತ್ರ ತಂಪಾಗುತ್ತೆ ಅದು. ಹಾಗೆ ನಾವೆಲ್ಲರೂ ಈ ಸೈಡ್ ಹೆಚ್ಚಾಗಿ ಇಂದುಡಿಯನ್ನು ಯೂಸ್ ಮಾಡ್ತೀವಿ. ನಿಮಗೆ ಕೂಡ ಕೆಲವರು ತುಂಬ ಜನ ಕೇಳ್ತಾ ಇದ್ರು, ಬಾಡಿ ಎಲ್ಲ ಹೀಟ್ ಆಗುತ್ತೆ, ಅದಕ್ಕೆಲ್ಲ ಏನು ಮಾಡ್ತೀರಾ, ತುಂಬ ನಾನ್ ವೆಜ್ ಎಲ್ಲ ನೀವು ತಿಂತೀರಾ ಹಾಗೆ ಅಂತೇಳಿ. ಹಾಗೆ ಅದರ ಬಗ್ಗೆನೇ ಇವತ್ತು ನಿಮಗೆ ತೋರ್ಸೋಣ ಅಂತ ಹೇಳಿ ಹೊರಟಿದ್ದೀವಿ, ಅದು ಏನಂತ ಹೇಳಿ. ಮತ್ತೆ ಪೈಲ್ಸ್ ಅದೆಲ್ಲ ಇರುತ್ತೆ ನೋಡಿ, ಅವ್ರಿಗೆ ಕೂಡ ತುಂಬ ಒಳ್ಳೇದಿದು. ಹಾಗೂ ನೆಕ್ಸ್ಟ್ ಇನ್ನೊಂದು, ಎಲ್ಲ ಕಡೆ ಹೀನುಡಿ ಅಂತ ಹೇಳಿ ನಿಮಗೆ ಸಿಗುತ್ತೆ, ಆದರೆ ಫುಲ್ ಮಿಕ್ಸಿಂಗ್ ಇರುತ್ತೆ. ಇವಾಗ ಎಲ್ಲದರಲ್ಲೂ ಕೂಡ ಮಿಕ್ಸಿಂಗ್ ಮಾಡ್ತಾರೆ, ಡೂಪ್ಲಿಕೇಟ್ ಎಲ್ಲ ತಗೊಂಡು ಬರ್ತಾರೆ. ಇದರಲ್ಲಿ ಹೀನುಡಿಯಲ್ಲಿ ಜಾಸ್ತಿ ಡೂಪ್ಲಿಕೇಟ್ ಬರೋದು. ಹಾಗಾಗಿ ಒಂದು ನಮಗೆ ಈ ಸೈಡ್ ಒಂದೇ ಕಡೆ ಸಿಗುತ್ತೆ, ಸಿದ್ದಕಟ್ಟೆ ಸೈಡ್ ಆ ಸೈಡ್ ಸಿಕ್ತಿತ್ತು, ಅಲ್ಲಿಂದಲೇ ತರ್ತಾ ಇದ್ವಿ. ಹಾಗೆ ಕೆಲವು ಕಡೆ ನೋಡಿ ನಾವು ತಗೊಂಡು ಬರ್ಬೇಕಾಗತ್ತೆ, ಎಲ್ಲ ಕಡೆ ಪ್ಯೂರ್ ಸಿಗೋದಿಲ್ಲ. ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ನಿಮಗೆ ಕೂಡ ತೋರಿಸ್ತೀನಿ, ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂತ ಹೇಳಿ ಅಷ್ಟೇ.
ನಾವಿವಾಗ ಈಂದುಡಿ ಹತ್ರ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದೆ ಇಲ್ಲಿ. ಇದನ್ನು ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಎಲ್ಲ ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ಅಲ್ಲಿಂದ ನೀವು ನೋಡ್ಬೋದು ಎಷ್ಟೊಂದು ಕೆಲಸ ಇರುತ್ತೆ ಇದರ ಹಿಂದೆ ಅಂತ. ಇದೆಲ್ಲ ನಾನು ಶೂಟ್ ಮಾಡಿ ಆಯಿತು. ನೋಡುವಾಗ ನನಗೆ ನನಗೆ ಎಷ್ಟು ಕೆಲಸ ಉಂಟು ಅಂತ ಗೊತ್ತೇ ಇರಲಿಲ್ಲ. ತುಂಬ ಕೆಲಸ ಉಂಟು ಇದರ ಹಿಂದೆ. ಹಾಗೂ ಇದು ತುಂಬ ಒಳ್ಳೇದು ಕೂಡ ಎಲ್ಲದಕ್ಕೂ ಕೂಡ ನಿಮಗೆ ಬಾಡಿಗೆ. ಹಾಗೆ ಯಾರು ಕೂಡ ಇದನ್ನು ತಗೊಳ್ಬೋದು. ನಾನೀಗ ಅದರ ಶೂಟಿಂಗ್ ಎಲ್ಲ ಆಗಿದೆ, ನಾನು ಅದನ್ನು ರೆಸಿಪಿ ಚಾನಲಲ್ಲೇ ಹಾಕ್ತೇನೆ, ವಿಲೇಜ್ ರೆಸಿಪಿಯಲ್ಲಿ.
ಮಣ್ಣಿ ಸಹ ಮಾಡಿ ತಿನ್ಲಿಕ್ಕೆ ಆಗ್ತದೆ.
ಹಾಂ, ಮಣ್ಣಿ ಮಾಡ್ಬೋದು, ಹೌದು, ಈಂದು ಮಣ್ಣಿ.
ಮಣ್ಣಿ ಮಾಡಿ ಅದು ತುಂಬ ಒಳ್ಳೆ ತಂಪು, ಬೆಳಿಗ್ಗೆ ತಿನ್ನಬೇಕು.
ಅದು ಅಮ್ಮ ಒಮ್ಮೆ ತೋರಿಸುವಾಗ, ನಾನು ಮಾಡುವಾಗ ಒಮ್ಮೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡ್ತಾರಂತ ಹೇಳಿ. ಕೇವಲ ಉಪ್ಪು ಹಾಕಿ ಸ್ವಲ್ಪ ನೀರಲ್ಲಿ ಹಾಕಿ ಕಲಸಿ ಕುಡಿದ್ರೇ ಸಾಕು, ಇದು ಬೇರೆ ಏನು ಬೇಡ, ಅಷ್ಟು ಒಳ್ಳೇದಿದು ದೇಹಕ್ಕೆ. ವೈಟ್ ಡಿಸ್ಚಾರ್ಜ್ ಎಲ್ಲ ಆಗುತ್ತೆ ನೋಡಿ, ಅವರಿಗೆ ಒಳ್ಳೆಯದು. ಹಾಗೂ ಬಾಡಿ ಹೀಟ್ ಮೇಯ್ನು, ಹೊಟ್ಟೆ ನೋವು, ಬಾಡಿ ಹೀಟ್, ಅದಕ್ಕೆಲ್ಲ ಆಯಾಸ, ಮೆನ್ಸಸ್ ಎಲ್ಲ ಆಗಲಿಕ್ಕೆ ಅದಕ್ಕೆಲ್ಲ ಒಳ್ಳೇದಿದು. ಪೀರಿಯಡ್ಸಿಗೆಲ್ಲ, ಪೈಲ್ಸ್ ಇದ್ದವರಿಗೆ ತುಂಬ ಒಳ್ಳೇದಂತೆ ಇದು, ಕೂಲ್ ಆಗುತ್ತೆ ಬಾಡಿ ಫುಲ್ಲು.
ಎಷ್ಟೇ ಉಷ್ಣ ಇದ್ದರೂ ಬಾಡಿ ಫುಲ್ ತಂಪು ಮಾಡುತ್ತೆ ಈ ಈಂದುಡಿ. ಒಮ್ಮೆ ನೀವು ಜಸ್ಟ್ ಟ್ರೈ ಮಾಡಿ ನೋಡಿ ಇದನ್ನು.
दबे दबे पाँव से आए हौले हौले जिंदगी, होठों पे कुंडी चढ़ा के हम ताले लगा के चल, गुमसुम तराने चुप के चुप के गाए आधी आधी बाट ले, आजा दिल की ये ज़मीं, थोड़ा सा तेरा सा होगा थोड़ा मेरा भी होगा अपना ये आशियां।
ಇದು ನೋಡಿ ಈಂದುಡಿ, ಈಂದುಡಿಗೆ ಸ್ವಲ್ಪ ಉಪ್ಪು ಹಾಕಿ ಕುಡಿಬೇಕು ಬಿಸಿಲಿಗೆ. ಬನ್ನಿ ಬನ್ನಿ ಕುಡೀರಿ.
ಎಂಚ ಫ್ಲೇವರ್? ಹಾಂ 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 ಹಾಂ, ಅಲ್ಲಿ ಉಂಟಲ್ಲ. ಹೌದೌದು.
ಅದು ಅರ್ಧ ಕೆಜಿ ನೂರೈವತ್ತು. ಇಡೀ ಆದ್ರೆ ಕೆಜಿ ಎಂಬತ್ತು ರೂಪಾಯಿ.
ಅದು ಕಮ್ಮಿ ಮಾಡಿ ಕೊಡಿ.
ಇಡೀ ಆದ್ರೆ ಕೆಜಿ ಎಪ್ಪತ್ತು ಮಾಡ್ಬೋದು ಲಾಸ್ಟ್.
ಎಪ್ಪತ್ತಕ್ಕೂ ಎಂತ ಅದು?
ಐವತ್ತು ಬರಲ್ಲ.
ಇಡೀ.
ಗಿಡ ನೆಡುವ ಕಾರ್ಯಕ್ರಮ ನಮ್ಮದು ಇವಾಗ. ಈ ಗಿಡ ಇಲ್ಲಿ ನೆಡುವುದಂತ ಹೇಳಿ ನನಗಿಲ್ಲಿ ಕ್ರಿಸ್ಮಸ್ ಇದು ಬೇಕಿತ್ತು ನಿಜವಾಗ್ಲೂ. ಕ್ರಿಸ್ಮಸ್ ಟ್ರೀ ಹಾಕ್ಬೇಕಂತ ಹೇಳಿ ಅನಿಸುತ್ತೆ ಇಲ್ಲಿ. ನೋಡೋಣ ಬೇರೆ ಕಡೆ ಎಲ್ಲಾದ್ರೂ ಆಗುತ್ತಾ. ಇದು ನನ್ನ ಇಷ್ಟ.
ಏ
ಪರ್ಪಲ್ ಇದು ಬರುತ್ತೆ, ಇದರಲ್ಲಿ ಹೂ ಬರುತ್ತೆ, ತುಂಬ ಚೆನ್ನಾಗಿದೆ ಇದು.
ಹೂ
ತುಂಬ ಓಲ್ಡ್ ಗಿಡ ನಂದಿದು. ಅದು ಸತ್ತೋಯ್ತು, ಜೀವ ಆಯಿತು, ಸತ್ತೋಯ್ತು, ಜೀವ ಆಯಿತು, ಆ ರೀತಿಯಾಗಿ ಈ ಮನೆ ತನಕ ಬಂದಿದೆ. ಇಲ್ಲಿ ಇದು ಜೀವ ಆಗಲೇಬೇಕು, ಇಲ್ಲಿ ಸತ್ತೋಗ್ಲಿಕ್ಕಿಲ್ಲ ಅದಕ್ಕೆ. ಯಾಕೆಂದ್ರೆ ಇದು ಇಲ್ಲಿ ಫೈನಲ್ ಅಡ್ರೆಸ್ ಅದರದ್ದು, ಇನ್ನು ಶಿಫ್ಟ್ ಆಗ್ಲಿಕ್ಕಿಲ್ಲ ಅದಕ್ಕೆ ಇಲ್ಲಿಂದ.
ಹ್ಮ್ ಏ ಹಾ ಮಣ್ಣು ಸ್ಮೂತ್ ಸ್ಮೂತ್ ಮಣ್ಣು ಎಂತ ಸ್ಮೂತ್ ಸ್ಮೂತ್ ಇಲ್ಲ.
ಪಾಪ ಕಲ್ಲ ಅದು ಅಲ್ವಾ? ಹಾಂ, ನೋವಾಗುತ್ತೆ ಅದಕ್ಕೆ. ಮತ್ತೆ ಇಲ್ಲಿ ನೋಡಿ, ಕಳ್ಳ ಮದ್ದು ಹಾಕಿ ಹೋಗಿದ್ದು ನೋಡಿ, ಹೇಗೆ ಆಗಿದೆ ನೋಡಿ, ಸರೀ ಕಾಣುತ್ತೆ ನೋಡಿ.
ಅವ್ರದ್ದು ಹೆಸರು ಹೇಳಿ.
ಯಾವುದು? ಸುವರ್ಣ ನರ್ಸರಿ.
ಸುವರ್ಣ ನರ್ಸರಿ.
ಸುವರ್ಣ ನರ್ಸರಿ ಅಲ್ಲ, ಸರ್ವನಾಶ್ ನರ್ಸರಿ.
ಹ್ಮ್ ಎಲ್ಲ ಸರ್ವನಾಶ ಮಾಡಿ ಹೋಗುದು. ಆದ್ಮೇಲೆ ದೊಡ್ಡ ಡೈಲಾಗ್ ಆಗ್ತದೆ ಮೆಸೇಜಲ್ಲಿ.
ಇಲ್ಲಿ ನೋಡಿ ಹೇಗೆ ಸರೀ ಕಾಣುತ್ತೆ ನೋಡಿ, ಅದು ಲೈನ್ ನೋಡಿ ಅಂತೆ ಹಾಕಿದ್ದು.
ಇದು ನೋಡಿ, ಇಲ್ಲಿ ಲೈನ್, ಈ ಲೈನ್ ಅಲ್ಲಿ ಅಲ್ಲಿ ಕೇಳಿದಕ್ಕೆ ಹೀಗೆ ಹೀಗೆ ಅಂದ್ರು.
ಕೈ ಹಾಕಬೇಡ, ಅದು
ಅವರ ತಮ್ಮ ಮತ್ತು ಅವರು ಮೂತ್ರ ಮಾಡಿ ಹೋಗಿದ್ದಾರೆ.
ಮೂತ್ರ ಮಾಡಿ ಹೋಗಿದ್ದಾರಾ? ಯಾವ ರೀತಿ ಇತ್ತು ಛೇ, ಒಂದು ದಿನ ಇದು ಮಾಡುವಾಗ. ಸುವರ್ಣ ನರ್ಸರಿ ಕುಲಶೇಖರ ಅಲ್ವಾ?
ಹ್ಮ್ ಕುಲಶೇಖರ್ ಅವರು.
ಎಲ್ಲ ಲಗಡೆ ತೆಗೆದ್ರು. ಸರೀ ಕಾಣುತ್ತೆ ನೋಡಿ ಯಾವ ರೀತಿ ಲೈನ್ ಬಿದ್ದಿದೆ. ಹಾಗೂ ನಾವು ನಡೆದ್ವಿ ಅಲ್ಲ ಅದರ ಮೇಲೆ, ಚಪ್ಪಲಿದೆಲ್ಲ ನೋಡಿ, ಎಲ್ಲಿ ಚಪ್ಪಲಿ ಇಟ್ಟಿದ್ದೀವಿ ಅಲ್ಲಿ ಸೇಮ್ ಚಪ್ಪಲಿದು ಎಲ್ಲ ಬಂದಿದೆ ನೋಡಿ. ಪಜ್ಜುನ ಕಾಲಿದು.
ಏ ನನ್ಗಲ್ಲ ಅಲ್ಲ, ಯಾರಿಗೊತ್ತು.
ಮತ್ತೆ ಯಾರ್ದದು? ನೀನೇ ನಡೀತಿದ್ದದ ಅವತ್ತು.
ನಾನು ಜಾಸ್ತಿಯಾಗಿ ಚಪ್ಪಲಿ ಹಾಕಲ್ಲ ಇಲ್ಲಿ ಎಲ್ಲ.
ಎಂತ ಪಜ್ಜು,
ಎಂತ ಇಲ್ಲ,
ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ?
ನಾ ಮಾಡ್ತಾ ಇದ್ದೇನೆ. ನೀವು ಅರ್ಧದಲ್ಲಿ ಹೇಳಿದ್ರಿ.
ಎಂತ ಕೆಲಸ? ಹೌದಾ?
ಹಾಂ
ಓಹೋ. ಹ್ಞೂ, ಸ್ಟ್ಯಾಂಡ್ ಆಚೆ ಹಿಡಿಯುತ್ತು, ಮಳೆ ಬರುತ್ತಾ ಅಂತ.
ಹ್ಞೂ ಇವತ್ತು ಫುಲ್ ಮೋಡ ಮೋಡ ಮೋಡ.
ಇವತ್ತು ಮೋಡ ಉಂಟು ಫುಲ್ಲು. ಈಗ ನಮಗೆ ಹೊರಗಡೆ ಹೋಗ್ಲಿಕ್ಕುಂಟು, ಅಮ್ಮ ಎಲ್ಲ ಬರ್ತಾರೆ ಈಗ.
ಸಣ್ಣ
ಅವರು ಅಂದರೆ ಚರ್ಚಿಗೆ ಹೋಗಿದ್ದಾರೆ, ನಮಗೆ ಕೂಡ ಚರ್ಚಿಗೆ ಹೋಗ್ಲಿಕ್ಕಿತ್ತು. ಇಸ್ತ್ರಿ ಎಲ್ಲ ಮಾಡಿ ಎಲ್ಲ ರೆಡಿ ಆಗುವಾಗ ಇದು ಎಲೆಕ್ಟ್ರಿಷಿಯನ್ ಒಬ್ಬರು ಬಂದರು. ಹಾಗೆ ಅವರಿಗೆ ಇಳಲಿಕ್ಕೆ ನಾವು ನಿಲ್ಲಬೇಕಾಯ್ತು. ಹಾಗೆ ಅಮ್ಮ ಎಲ್ಲ ಹೋದರು, ಮಕ್ಕಳೆಲ್ಲ ಹೋದರು. ನಾನು, ಪಜ್ಜು ಮತ್ತು ನನ್ನ ಹಸ್ಬೆಂಡ್ ಮೂವರು ಉಳಿದ್ವಿ ಇಲ್ಲಿ. ಸ್ಯಾಟರ್ಡೆ ಅಲ್ವಾ ಇವತ್ತು. ಹಾಗೆ ಈಗ ಹೊರಗಡೆ ಹೋಗ್ಲಿಕ್ಕುಂಟು. ಅವ್ರು ಬಂದಿದ್ದೆ ಅಮ್ಮನಿಗೆ ಮೀನು ಬೇಕಂತೆ, ಮೀನು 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 ಹೇಳ್ತಾ ಇದ್ದಾರೆ. ಆಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಮೊನ್ನೆಯಿಂದ ಮೀನು ತಿಂತಾ ಇದ್ದಾರೆ. ಮೊನ್ನೆಯಿಂದ ಮೀನು ತಿಂದಿದ್ದಾರೆ.
ನಿನ್ನೆ ಕೂಡ ಮೀನಿತ್ತು, ಆದರೂ ಮೀನು ಮೀನು ಅಂತ ಹೇಳಿ ಅಲ್ಲಿ ಹೋಗೋಣ ಹೋಗೋಣ ಅಂತ ಹೇಳಿ ನನ್ನ ಹತ್ರ ಹೇಳ್ತಾರೆ.
ತಿನ್ನೋದು ಒಂದು ಪೀಸ್ ಮಾತ್ರ.
ಅವರ ಮಗನ ಹತ್ರ ಹೇಳಲ್ಲ, ನನ್ನ ಹತ್ರ ಹೇಳೋದೆಲ್ಲ.
ಹ್ಮ್
ಅದಕ್ಕೆ
ತಿನ್ನೋದು ಒಂದು ಪೀಸ್ ಮಾತ್ರ.
ತಿಂತಾರೆ ಅವರು. ಹ್ಞೂ, ಮಳೆ ಬರುತ್ತೆ ಇವತ್ತು ಗ್ಯಾರಂಟಿ.
ಹೌದೌದು ಮನು.
ಫಸ್ಟ್ ಮಳೆ ನಮಗೆ. ಸ್ವಲ್ಪ ದಿನಕ್ಕೆ ಬಂದಿದ್ರೆ ಸ್ವಲ್ಪ ಆಟ ಆಡ್ಬೋದಿತ್ತು. ಮಳೆ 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 ಎಂತ ಅದು ಅವತ್ತು ಸ್ವಲ್ಪ ಅಲ್ಲ ಬಂದಿದ್ದು, ಅದಷ್ಟು ನಮಗೆ ಗೊತ್ತಿರಲಿಲ್ಲ.
ಹೌದು.
ಸ್ವಲ್ಪ ಬಂದು ಹೋಗಿದೆ ಅದು. ಇವತ್ತು ಫುಲ್ಲು ಜೋರು ಬರುತ್ತೆ.
ಹ್ಮ್, ಫುಲ್ಲು ಗಾಳಿ ಗಾಳಿ.
ಗಾಳಿ ಕೂಡ ಇದೆ. ಅದು ಗ್ಲಾಸ್ ಒಂದು ಇದಾಗಿದೆ, ಹೊಡೆದಿದೆ, ತೆಗಿಬೇಕು, ಬೀಳ್ಬೋದು.
ಹ್ಮ್,
ಹೋಗೋಣವಾ ಒಳಗೆ?
ಹೋಗೋಣ.
ಇದು ಸ್ಟ್ಯಾಂಡ್ ಒಳಗಿಡು.
ಆ, ಎಂತ ಗಾಳಿ ಹೊರೆ ಪುಳೆ ಬನ್ನಿ.
ಓಕೆ, ಆಯ್ತಾ? ಚರ್ಚಿಗೆ ಹೋಗಿ ಬಂದು ಫಸ್ಟ್ ಟೈಮ್ ಅಲ್ಲ ಹೋಗೋದು ಈ ಚರ್ಚಿಗೆ ಇಲ್ಲಿದ್ದು.
ಹಾ ಹಾ ಹೌದೌದು.
ನಾವು ಕೂಡ ಹೋಗ್ಲಿಕ್ಕೆ ಎಲ್ಲ ರೆಡಿಯಾಗಿ ಹೋಗ್ಲಿಕ್ಕೆ ಆಗಲಿ. ಈಗ ಅಮ್ಮನಿಗೆ ಎಂತ ಬೇಕಮ್ಮ?
ಮೀನು,
ಮೀನು. ಅಲ್ಲಿ ನಾವು ಬಂಟ್ವಾಳದಿಂದ ಬರುವಾಗ ಮೀನು ನೋಡಿದ್ದಾರೆ, ಅದಕ್ಕೆ ಮೀನು ಬೇಕು ಮೀನು ಬೇಕು ಅಂತ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಕರ್ಕೊಂಡು ಹೋಗೋದು ಮೀನು.
ತೇಡೆ ಮೀನು
ತೇಡೆ ಮೀನಿಗೆ ಸಿಗುತ್ತಾ ಇಲ್ವಾ ಅಮ್ಮ?
ಸಿಕ್ಕಿದರೆ ಒಳ್ಳೆಯದು.
ಹ್ಮ್, ತೇಡೆ ಮೀನು ಬೇಕಂತ ಅವರಿಗೆ.
ಎಡೆ ಇಲ್ಲದಿದ್ದರೆ ಪ್ರಾನ್ಸ್,
ಹ್ಮ್, ಆಗ್ಬೋದು.
ಪ್ರಾನ್ಸ್ ಆಗ್ಬೋದಾ?
ಇಲ್ಲದ್ರೆ ಬೈಗೆ ಮೀನು.
ಬೈಗೆ,
ಹಾಂ, ಬೂತಾಯಿ
ಬೂತಾಯಿ.
ಅದಕ್ಕೆ ಬೈಗೆ ಅಂತ ಹೇಳುದಾ?
ಹ್ಮ್,
ಹಾ, ಅದು ನಿನ್ನೆ ತಿಂದಿದ್ದೇವಲ್ಲ.
ಆಗ್ಬೋದಾ? ಹಾಂ,
ಈಗ ನೋಡುದು ಅಲ್ಲಿ ಹೋಗಿ ಯಾವ ಮೀನುಂಟು ಅದು.
ಕೇರಳಕ್ಕೆ ಹೋಗು, ಕೇರಳ.
ಹ್ಮ್, ಕೇರಳಕ್ಕೆ ಹೋಗಿ ಮೀನು ತರುದು ನಾವು.
ಕೇರಳ ಈಚೆಗೆ
ಹಾಂ, ಕೇರಳ ಬರೋಣ.
ಮೀನು ತರ ನೋಡಿದ್ರ, ಮೀನು ತರ್ಲಿಕ್ಕೆ ಕೇರಳಕ್ಕೆ ಯಾರಾದ್ರೂ ಹೋಗ್ತಾರ?
ಮುಸ್ತುನಾಯ್ತಿ ಹಂಗೆ ಕಲ್ಲಪ್ಪ ಪುಳೆಯ.
ಕಲ್ಲಾಪಣ ದೇವರು ಸೇಮ್ ಸರ್.
ಕೇರಳ ಅಲ್ಲ, ಇಲ್ಲಿ ಅಂದ್ರೆ ಒಳಗಡೆಯಿಂದ ಹೋದ್ರೆ ಹಾಂ ನಮ್ಗೆ ಇಲ್ಲಿಂದ ಹತ್ರ ಆಗುತ್ತೆ ಒಳಗಡೆಯಿಂದ ತಲಪಾಡಿಗೆ.
ತಲಪಾಡಿ ಕೇರಳನೇ ಅದು.
ಅಲ್ಲಿ ಹೋಗಿ ಮೀನು ತಗೊಂಡು ಬರೋದು. ಓಕೆ, ನಮಗೆ ಮೀನಿದ್ದೊಂದಾಯಿತು. ಇನ್ನು ಅಮ್ಮ ಹೋಗಿ ಸಾರು ಮಾಡಬೇಕು. ಯಾವಾಗ ಮಾಡ್ತಾರ? ಎಂಟು ಗಂಟೆ ಆಯ್ತು. ಅಂದರೆ ರೀಚ್ ಆಗುವಾಗ ರೀಚ್ ಆಗುವಾಗ ಎಂಟು ಗಂಟೆ ಆಗುತ್ತೆ.
ಏಳು ಗಂಟೆ ಆಯ್ತು. ಹಾಂ,
ಎಂತ ಮಾಡ್ತೀರಮ್ಮ?
ಎಂತ ಮಾಡೋದು?
ತೇಡೆ ಫ್ರೈ.
ಹ್ಞೂ, ಸಾರು ಮಾಡ್ತೀರಾ ಒಳಗಡೆ ಇಡ್ತೀರಾ?
ಸಾರು ಮಾಡು, ಸಾರು ಮಾಡೋದಪ್ಪ.
ಶನಿವಾರ ಸಂಜೆ ಎಲ್ಲ ಮಾಡಬಾರ್ದು ಅಂತೇಳಿ.
ಹೌದಾ? ಶನಿವಾರ ಸಂಜೆ ಎಂತ ಬೇಕು ಮತ್ತೆ ನಿನಗೆ?
ಕಬಾಬ್.
ಅವನಿಗೆ ಇದು ನೋಡು
ಅವನಿಗೆ ಗುಂಡು ಮತ್ತೆ
ಹಾಂ
ಆಯ್ತಲ್ಲ.
ತುಂಡು ಬೇಕಂತೆ.
ಹಾಂ, ಕಬಾಬ್.
ಕಬಾಬ್ ಪಜ್ಜು ಹೋಗಯ ಹಬಾಬ್.
ಅವರೆಲ್ಲಿ ಕಾಣದೇ ಇಲ್ಲ.
ಯಾರು?
ನೀವೇ.
ನಾನು ಇಲ್ಲಿದ್ದೀನಿ.
ಹ್ಞೂ,
ನಾನು ಅಲ್ಲಿ ಬಂದ ವಿನ್ಸ್ಟೋನ್.
ಹಾಂ, ಎಂತ ಉಂಟಂತೆ ವಿನೋ?
Kebab, ಫ್ರೈಡ್ ರೈಸ್, ನೂಡಲ್ಸ್,
ಹಾಂ, ಮತ್ತೆ ಹೇಳು ಹೇಳು.
ಮಾಗೀರ್ ಪರೋಟ, ಚಪಾತಿ, ನೀರು ದೋಸೆ.
ಹ್ಞೂ ಹ್ಞೂ
ತೇಡೆ ಮೀನಿಗೆ ಮಸಾಲ. ತೇಡೆ ಮೀನು ತಂದೆ. ನಾವು ಇವತ್ತು ಕೇರಳಕ್ಕೆ ಹೋಗಿ ಮೀನು ತರಲಿಕ್ಕೆ ಹೋದದ್ದು. ಬಂಗಡ ಮೀನು ಮತ್ತು ತೇಡೆ ಮೀನು.
ಅಮ್ಮನಿಗೋಸ್ಕರ.
ಹೌದು, ಅವರು ಆಸೆ ಪಡ್ತಾ ಇದ್ರು ಅದಕ್ಕೆ.
ಇಲ್ಲ,
ಕೆಲವರು ಕೇಳ್ತಾರೆ ನಿಮಗೆ ಮಂಗಳೂರಲ್ಲಿ ಮೀನಿಲ್ವಾ ಅಂತ ಹೇಳಿ.
ಸಿಗುದಿಲ್ಲಲ್ಲ ಮಂಗಳೂರಲ್ಲಿ. ನಾವು ಹೋದ ಸಮಯದಲ್ಲಿ ನಮಗೆ ಸಿಗುದಿಲ್ಲಲ್ಲ. ತೇಡೆ ಮೀನು ತುಂಬ ಇಷ್ಟ, ದೊಡ್ಡ ಸಿಗಬೇಕು.
ಹ್ಮ್ ಚೆನ್ನಾಗಾಗುತ್ತೆ.
ತುಂಬ ಚೆನ್ನಾಗಿ ಆಗುದು. ದೊಡ್ಡ ಸಿಗಲಿಲ್ಲ, ಮೀಡಿಯಮ್ ಸಿಕ್ಕಿತು. ಏನು ಅಷ್ಟು ನರಕದಲ್ಲಿ ಹೌದು ಅಂತ ಇದು ಮಾಡೋದು.
ಮಿಕ್ಸ್
ನಿನಗೆ ತಿನ್ನಲಿಕ್ಕೆ ಸಿಗ ನಿನಗೆ ತಂದಿದ್ದಾರೆ, ದೊಡ್ಡ ದೊಡ್ಡ ಬಂಗಡೆ ಉಂಟು. ನಾ ಅಜ್ಜು ಅಜ್ಜು
ಅಡೆ ಜ್ಯೂಸ್ ಉಂಟು. ಓಕೆ, ಇಲ್ಲಿ ಈಗ ಬಂಗಡೆ ಪುಳಿ ಮಿಂಚಿ ಆಗ್ತಾ ಉಂಟು. ಅಮ್ಮ ಬಂಗಡೆ ಜಾಸ್ತಿ ಆಯಿತು.
ಮೆಣಸು ಕಡಿಮೆ ಆಯಿತು, ಪರವಾಗಿಲ್ಲ. ಇದು ಮೇಲೆ ಮೇಲೆ ಸೈಡ್ ಸೈಡ್ ಹಾಕಿ.
ಹ್ಞೂ
ಅದು ಬಾಣಲೆ ಸ್ವಲ್ಪ ಸಣ್ಣದಾಯಿತು.
ಹೌದಾ?
ಚಮಚ ಬೇಕಾ?
ಎಷ್ಟು ಖಾಲಿ ಐದು ಬಂಗಡೆ ಅಲ್ಲ?
ಹೌದು.
ಹಾಂ, ದೊಡ್ಡ ದೊಡ್ಡದಿತ್ತು ಅದು. ಒಂದು ಕೆ ಜಿಯಲ್ಲಿ ಐದು ಬಂಗಡೆ.
ಚಿಕ್ಕದಾಯಿತು.
ಓಕೆ, ಈಗ ಊಟ ಮಾಡೋದು ನಾವು. ಆದರೆ ಇನ್ನೊಂದು ಏನು ವಿಶೇಷ ಅಂದರೆ, ಇವತ್ತು ಖುಷಿ ನಮಗೆ ಅಂದರೆ ನಮಗೆ ನಮ್ಮ ಫಂಕ್ಷನ್ ಆಯಿತು ನೋಡಿ ಗೃಹ ಪ್ರವೇಶದ್ದು. ಅದರದ್ದು ಟ್ರೆಡಿಷ್ನಲ್ ವಿಡಿಯೋ ಬಂದಿದೆ. ಅಂದರೆ ನಾವು ವೈಟ್ ಡ್ರೆಸ್ಸಲ್ಲಿ ಮಾಡಿದ್ವಿ ನೋಡಿ, ಆ ವಿಡಿಯೋ ಬಂದಿದೆ. ಇನ್ನು ಕೂಡ ಸಂಜೆದು ಇದರಲ್ಲಿ ಉಂಟಾ ಇಲ್ವಾ ನನಗೆ ಗೊತ್ತಿಲ್ಲ, ಆದರೆ ಅವರು ಟ್ರೆಡಿಷ್ನಲ್ ಅಂತ ಹೇಳಿ ಕಳಿಸಿದ್ದಾರೆ. ಪೆನ್ ಡ್ರೈವ್ ಬಂದಿದೆ, ಇವತ್ತು ರಿಸೀವ್ ಆಯಿತು. ಹಾಗೆ ಇವತ್ತೆಲ್ಲರೂ ಕೂತ್ಕೊಂಡು ಈ ಟೈಮಲ್ಲಿ ಸ್ವಲ್ಪ ನಾವು ಫ್ರೀ ಇರ್ತೀವಲ್ವ, ಹಾಗೆ ಇಲ್ಲಿ ಕೂತ್ಕೊಂಡು ಇವಾಗ ಫಸ್ಟ್ ಅದನ್ನು ವಾಚ್ ಮಾಡೋಣ ಅಂತೇಳಿ ಎಲ್ಲರೂ ರೆಡಿಯಾಗಿದ್ದಾರೆ. ತುಂಬ ಎಕ್ಸೈಟ್ಮೆಂಟ್ ನಮಗೆ ಇವತ್ತು, ಯಾವಾಗ ನೋಡ್ತೀವಿ ನೋಡ್ತೀವಿ ಅಂತ ಆಗಿದೆ. ಹಾಗೆ ಪೆನ್ ಡ್ರೈವ್ ಬಂದಿದೆ ಇವತ್ತು. ಓಕೆ ನೋಡಿ, ಮೆಮೊರೀಸ್ ಪೆನ್ ಡ್ರೈವ್ ಬಾಕ್ಸ್ ನೋಡಿ, ಇದೆ ನಮ್ಮ ಪೆನ್ ಡ್ರೈವ್. ಟನ್ ಟಡನ್. ಇವಾಗ ಇದನ್ನು ಹಾಕಿ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋ. ಆದರೆ ಇನ್ನೂ ಕೂಡ ಗೃಹ ಪ್ರವೇಶದ ವಿಡಿಯೋ ನೀವು ಹಾಕಲಿಲ್ಲ ಅಂತ ಹೇಳ್ತಾ ಇದ್ರಲ್ವ, ಸ್ವಲ್ಪ ಎಡಿಟಿಂಗ್ ನಮಗೂ ಬಾಕಿ ಇರುತ್ತೆ. ಯಾಕೆಂದರೆ ಅವರು ತುಂಬ ದೊಡ್ಡದು ಕೊಟ್ಟಿರ್ತಾರೆ, ಅದನ್ನು ಕಟ್ ಕಟ್ ಮಾಡಿ ನಾನು ಹಾಕಬೇಕಾಗುತ್ತೆ, ತುಂಬ ಕೆಲಸ ಇರುತ್ತೆ ಅದರಲ್ಲಿ. ಹಾಗಾಗಿ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬೇಗನೆ ಹಾಕ್ತೀನಿ. ನಾಳೆ ಸಿಗ್ತೀನಿ ಎಲ್ಲರಿಗೂ. Take care, bye bye.